ಬೆಂಗಳೂರಿನ ಕೆ.ಸಿ ರೆಡ್ಡಿ ಸರೋಜಮ್ಮ ಪ್ರತಿಷ್ಠಾನ ಹಮ್ಮಿಕೊಂಡಿದ್ದ ಕೆ.ಸಿ ರೆಡ್ಡಿ ಸಾಂಸ್ಕೃತಿಕ ಉತ್ಸವಕ್ಕೆ ಸುಪ್ರೀಂಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ವಿ.ಗೋಪಾಲಗೌಡ ಕೋಲಾರದಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸಭಾಪತಿ ವಿ.ಆರ್. ಸುದರ್ಶನ್, ಕೆ.ಸಿ ರೆಡ್ಡಿ ಸರೋಜಮ್ಮ ಫೌಂಡೇಶನ್ ಸಂಸ್ಥಾಪಕಿ ವಸಂತ ಕವಿತಾ ಕೆ.ಸಿ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ನಿವೃತ್ತ ನ್ಯಾಯಮೂರ್ತಿ ವಿ.ಗೋಪಾಲಗೌಡ, ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯಾಗಿದ್ದ ಕೆ.ಸಿ ರೆಡ್ಡಿಯವರು ರೈತರು, ಕಾರ್ಮಿಕರ ಒಳಿತಿಗಾಗಿ ಕೆಲಸ ಮಾಡಿದ್ದಾರೆ. ಕೇಂದ್ರದಲ್ಲಿ ವಾಣಿಜ್ಯ ಸಚಿವರಾಗಿದ್ದಾಗ ಬೆಂಗಳೂರಿನಲ್ಲಿ ಭಾರೀ ಕೈಗಾರಿಕೆಗಳ ಸ್ಥಾಪನೆಗೆ ಅವರೇ ಕಾರಣೀಭೂತರು ಎಂದು ಸ್ಮರಿಸಿದರು.
ಮೂವರ್ಸ್ ಲಿಮಿಟೆಡ್ ಇವೆಲ್ಲ ಸ್ಥಾಪನೆ ಇಡೀ ಅಖಂಡ ಭಾರತ ದೇಶದಲ್ಲಿ ಕೈಗಾರಿಕಾ ಬೃಹತ್ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಇವರು ಕಾರಣೀಭೂತರಾಗಿದ್ದರು.
ವಿ.ಆರ್. ಸುದರ್ಶನ್, ಕೆ.ಸಿ ರೆಡ್ಡಿ ಅವರು ಮುಖ್ಯಮಂತ್ರಿಯಾಗುವ ಮೊದಲು ಗಾಂಧೀಜಿಯೊಂದಿಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದರು ಎಂದು ತಿಳಿಸಿದರು.
ಹೋರಾಟವನ್ನ ಅವರು ಮತ್ತು ಅವರೆಲ್ಲರ ಸ್ನೇಹಿತರು ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಮಾಡದೇ ಇದ್ದಿದ್ರೆ ನಮ್ಗೆ ಇಂಥ ಒಂದು ಅತ್ಯುತ್ತಮವಾದಂತಹ ಒಂದು ಸಂವಿಧಾನ ಇರ್ತಾ ಇರಲಿಲ್ಲ. ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ ಇದೆ, ಏನಿದೆ ಅದು it's a product of freedom movement.
ದೂರದರ್ಶನದೊಂದಿಗೆ Vasantha Kavitha ಕೆ ಸಿ ರೆಡ್ಡಿ ಅವರು ಮಹಿಳೆಯರ ಸಬಲೀಕರಣಕ್ಕೆ ಶ್ರಮಿಸಿದ್ದು, ಕೋಲಾರ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಕಾರ್ಯಕ್ರಮ ಅನುಷ್ಠಾನ ಮಾಡಿದ್ದರು ಎಂದರು.
ಇಂಥದ್ದೆಲ್ಲ I I T ಇಂಥದ್ದೆಲ್ಲ ಅವರಿದ್ದಾಗ ಮಿನಿಸ್ಟರ್ ಇದ್ದಾಗ ಸ್ಥಾಪನೆ ಮಾಡಿದ್ರು. ವಿಶೇಷ ಕೆ ಸಿ ರೆಡ್ಡಿ ಅವರು ಒಂದಲ್ಲ, ಎಸ್ಪೆಷಲಿ ವುಮೆನ್, ಮೊದಲನೇ ಬಾರಿಗೆ ಮಹಿಳಾ ವುಮೆನ್ಸ್ ಒಂದು ಪ್ರೋಗ್ರಾಮ್ನ ಕೋಲಾರಲ್ಲಿ ಆಗಿನ ಕಾಲದಲ್ಲೇ ಅವ್ರು ಮಾಡಿದ್ರು.